ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ಶ್ರೀನಿವಾಸಪುರ ರಸ್ತೆಯ ಗೋಪ್ಸಂದ್ರದ ಬಳಿ ಇರುವ ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ನಲ್ಲಿ Apollo, Tata, J S W, Jindal premium U P C water gutter ಮತ್ತು ರೂಫಿಂಗ್ ಶೀಟ್ಸ್ಗಳು, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್, ಜೆ ಎಸ್ ಡಬ್ಲ್ಯೂ, ಜಿಂದಾಲ್ ಮತ್ತು ಡ್ಯೂರೋಸ್ಟ್ರಾಂಗ್ ಟಿ ಎಂ ಟಿ ಕಂಬಿಗಳು, ಸೇಫ್ಟಿ ಗ್ರಿಲ್ ಮತ್ತು ಗೇಟ್ ಫಿಟ್ಟಿಂಗ್ಗಳು, weld mesh, L angle, C channel, square rod, M S flat, J C sheets, M S sheets, C N C laser cuttings, design sheets, poly carbonate transmit ಶೀಟ್ಗಳು, ಟಾಟಾ, ಡ್ಯೂರೋಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳು ತಂತಿ ಮತ್ತು ಚೈನ್ ಲಿಂಕ್ ಮೆಶ್, ಕುರಿ ಸಾಗಾಣಿಕೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಬಿರ್ಲಾ ಮತ್ತು ಏಷ್ಯನ್ ವಾಲ್ ಪೇಂಟ್ಸ್ ಹಾಗೂ ಮೆಟಲ್ ಪೇಂಟ್ಸ್ ಸೇರಿದಂತೆ ಬಿಲ್ಡಿಂಗ್ ಮೆಟೀರಿಯಲ್ಸ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಒಮ್ಮೆ ಭೇಟಿ ಕೊಡಿ. ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಗ್ರಾಮದ ಬಳಿ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಜೀವನ ಪುನೀತ್, ಮೊಬೈಲ್ ಸಂಖ್ಯೆ ಒಂಬತ್ತು ಐದು ಮೂರು ಎಂಟು ಒಂಬತ್ತು ಆರು ಒಂಬತ್ತು ಸೊನ್ನೆ ಎರಡು ಮತ್ತು ಪ್ರತಾಪ್, ಮೊಬೈಲ್ ಸಂಖ್ಯೆ ಒಂಬತ್ತು ಒಂದು ಒಂದು ಮೂರು ಎಂಟು ನಾಲ್ಕು ಎರಡು ನಾಲ್ಕು ಆರು ಎರಡು. ನೆಕ್ಕುಂದಿ ಅಗ್ರಹಾರದ ಪುರಾತನ ವೀರಗಲ್ಲುಗಳ ರಕ್ಷಣೆಗೆ ಮುಂದಾದ ಮಾಜಿ ನಗರಸಭಾ ಸದಸ್ಯ ಟಿ ಶ್ರೀನಿವಾಸ್. ಚಿಂತಾಮಣಿ ನಗರದ ನೆಕ್ಕುಂದಿ ಅಗ್ರಹಾರದಲ್ಲಿ ಇತಿಹಾಸ ಸಾರುವ ಅಪರೂಪ ಎನಿಸುವ ದೊಡ್ಡ ಗಾತ್ರದ ಮೂರು ವೀರಗಲ್ಲುಗಳು ಇವೆ. ಈ ವೀರಗಲ್ಲುಗಳು ಒಂದು ವಿಶಿಷ್ಟ ರೂಪದಲ್ಲಿ ಕಂಡುಬರುತ್ತವೆ. ಕಲ್ಲಿನಲ್ಲಿ ಹಲವು ಚಿತ್ರಗಳು ಯುದ್ಧದ ಪರಾಕ್ರಮದ ಸಂಕೇತದಂತೆ ಸಹ ತೋರುತ್ತದೆ. ಈ ಮೂರು ವೀರಗಳಲ್ಲಿಯೂ ವೀರನ ಹೋರಾಟದ ವಿವಿಧ ರೀತಿಯ ಚಿತ್ರಗಳನ್ನು ನಾವು ಕಾಣುತ್ತೇವೆ. ಒಂದು ಕೈಯಲ್ಲಿ ದೊಡ್ಡ ಕತ್ತಿ ಮತ್ತು ಗುರಾಣಿ, ಒಂದು ಕೈಯಲ್ಲಿ ಬಿಲ್ಲು, ಮತ್ತೊಂದು ಕೈಯಲ್ಲಿ ಕತ್ತಿ ಹಿಡಿದ ದೊಡ್ಡ ಚಿತ್ರಗಳು ಸೇರಿದಂತೆ ಸದರಿ ದೊಡ್ಡ ಕಲ್ಲಿನ ಸುತ್ತಲೂ ಯುದ್ಧಕ್ಕೆ ಕುದುರೆಗಳನ್ನು ಏರಿ ಯುದ್ಧ ಮಾಡುತ್ತಿರುವುದು, ನೆಲದಲ್ಲಿ ನಿಂತು ವಿವಿಧ ಆಯುಧಗಳಿಂದ ಯುದ್ಧ ಮಾಡುತ್ತಿರುವುದನ್ನು ಬಂಡೆಯ ಮೇಲೆ ಚಿತ್ರಿಸಲಾಗಿದೆ. ಇನ್ನು ಹಲವು ಕಲ್ಲಿನಲ್ಲಿ ಕಾಣಿಸುವ ಚಿತ್ರಗಳಲ್ಲಿ ವೀರರು ಕತ್ತಿ ಮತ್ತು ಗುರಾಣಿ ಹಿಡಿದಿದ್ದಾರೆ. ಮಹಿಳೆಯರು ಬಿಲ್ಲು, ಬಾಣ ಮತ್ತು ಕತ್ತಿ ಹಿಡಿದ ಚಿತ್ರಗಳನ್ನು ಸಹ ಚಿತ್ರಿಸಲಾಗಿದೆ. ಇದೇ ಬಂಡೆಯಲ್ಲಿ ರಾಜನ ಪಕ್ಕದಲ್ಲಿ ಅಪ್ಸರೆಯರು ನಿಂತಿರುವ ಚಿತ್ರಗಳು ಸಹ ನಾವು ಕಾಣಿಸುವುದು ಚಿಂತಾಮಣಿ ನಗರದ ನೆಕ್ಕುಂದಿ ಅಗ್ರಹಾರದ ಬಡಾವಣೆಯಲ್ಲಿರುವ ವೀರುಗಲ್ಲುಗಳಲ್ಲಿ. ಚಿಂತಾಮಣಿಯ ಸುತ್ತಮುತ್ತಲಿನ ಪ್ರದೇಶಗಳನ್ನು ಒಳಗೊಂಡಂತಹ ಭಾಗವೇ ನೆಕ್ಕುಂದಿ ನಾಡು. ಇದರ ಬಗ್ಗೆ ಹೊಸಕೋಟೆಯ ಕೊಂಡರಹಳ್ಳಿಯ ಶಾಸನದಲ್ಲಿ ಉಲ್ಲೇಖಗೊಂಡಿದೆ.
ನಂದಿಗುಳಿಯ ಗಾವುಂಡನೆ ಕೈವಾರದ ಜೊತೆಗೆ ಈ ನಾಡನ್ನು ಆಳ್ವಿಕೆ ಮಾಡುತ್ತಿದ್ದನೆಂದು ಇತಿಹಾಸ ಶಾಸ್ತ್ರದ ತಜ್ಞರು ಹೇಳುತ್ತಾರೆ. ಇದಲ್ಲದೆ ಚಿಂತಾಮಣಿ ತಾಲೂಕಿನ ನೆಕ್ಕುಂದಿಯಲ್ಲಿರುವ ವೀರಗಲ್ಲುಗಳ ಶಾಸನದಲ್ಲಿ ಕುಂದಯ್ಯ ಎಂಬ ಹೆಸರು ಉಲ್ಲೇಖಿತಗೊಂಡಿದೆ. ಇವರು ನೊಳಂಬರಸ ಮಹೇಂದ್ರನ ಕೈಕೆಳಗಿನ ಅಧಿಕಾರಿಯಾಗಿ ನೆಕ್ಕುಂದಿ ನಾಡನ್ನು ಆಳ್ವಿಕೆ ಮಾಡುತ್ತಿರುತ್ತಾನೆ ಎಂಬುದು ಶಾಸನಗಳಲ್ಲಿ ಉಲ್ಲೇಖವಿದೆ ಎಂದು ಶಾಸನ ತಜ್ಞರು ಹೇಳುತ್ತಾರೆ. ನೊಳಂಬರ ಆಡಳಿತಾಧಿಕಾರಿಯಾಗಿ ಮಾಂಡಲಿಕರು, ಸಾಮಂತರು, ದಂಡನಾಯಕರು, ಪೆಗ್ಗರಡಿಗಳು, ಗಾವುಂಡರು, ಯತಿಗಳು ಹೀಗೆ ಎಲ್ಲರೂ ಆಡಳಿತ ವಿಭಾಗಗಳಲ್ಲಿ ರಾಜಕೀಯ ಚಟುವಟಿಕೆಗಳ ಜೊತೆಗೆ ಆಡಳಿತಾತ್ಮಕ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡುತ್ತಿದ್ದರು. ನೊಳಂಬರ ಪ್ರಾರಂಭದಲ್ಲಿ ಗಂಗರಸರು, ರಾಷ್ಟ್ರಕೂಟರು ಸಾಮಂತರಾಗಿದ್ದರು. ಕಾಲಕ್ರಮೇಣ ಗಂಗರಸರ ಜೊತೆ ಜೊತೆಗೆ ಬೆಳೆದು ರಾಜಕೀಯವಾಗಿ ಪ್ರಬಲರಾಗಿದ್ದರು. ನೊಳಂಬರಸರ ಶಾಸನಗಳಲ್ಲಿ ಉಲ್ಲೇಖಗೊಂಡಂತಹ ಅಧಿಕಾರಿಗಳಲ್ಲಿ ಚಿಂತಾಮಣಿಯ ನೆಕ್ಕುಂದಿಯಲ್ಲಿರುವ ವೀರಗಲ್ಲುಗಳ ಶಾಸನದಲ್ಲಿ ಮಹೇಂದ್ರ ಮತ್ತು ಕುಂದಯ್ಯ ಎಂಬ ಹೆಸರುಗಳು ಇವೆ ಎನ್ನುತ್ತಾರೆ ಇಲ್ಲಿನ ಶಾಸನ ತಜ್ಞರು. ಇಂಥ ಇತಿಹಾಸ ಹೇಳುವ ಚಿಂತಾಮಣಿ ನಗರದ ನೆಕ್ಕುಂದಿ ಅಗ್ರಹಾರದಲ್ಲಿರುವ ಪುರಾತನ ವೀರಗಲ್ಲುಗಳು ದಿನೇ ದಿನೇ ಅವಸಾನಕ್ಕೆ ತಲುಪುತ್ತಿರುವ ಹಿನ್ನೆಲೆಯಲ್ಲಿ ಅವುಗಳ ರಕ್ಷಣೆಗೆ ಮಾಜಿ ನಗರಸಭಾ ಸದಸ್ಯ ಟಿ ಶ್ರೀನಿವಾಸ್ ಮತ್ತು ಕುಟುಂಬದವರು ಮುಂದಾಗಿದ್ದು, ಇತರರು ಸಹಕಾರ ನೀಡಿ ಪುರಾತನ ವೀರಗಲ್ಲುಗಳ ರಕ್ಷಣೆ ಮಾಡೋದಕ್ಕೆ ಸಹಕಾರ ನೀಡುವಂತೆ ಕೋರಿದರು. ಹಿಂದೆ ನಮ್ಮ ಹಿರಿಯರು ಸದರಿ ವೀರಗಲ್ಲುಗಳಿಗೆ ಪೂಜೆ ಮಾಡುತ್ತಿದ್ದರು. ದಿನಗಳು ಕಳೆದಂತೆ ಪೂಜೆ ಮಾಡೋದನ್ನು ನಿಲ್ಲಿಸಿರುವುದರಿಂದ ಗಿಡಗಂಟೆಗಳು ಬೆಳೆದು ವೀರಗಲ್ಲುಗಳು ಕಾಣದಂತೆ ಆಗಿವೆ. ಮುಂದಿನ ದಿನಗಳಲ್ಲಿ ಇತಿಹಾಸ ಹೇಳುವ ಈ ವೀರಗಲ್ಲುಗಳು ಮೂಲೆ ಗುಂಪು ಆಗದಂತೆ ತಡೆಯಲು ವೀರಗಲ್ಲು ಸುತ್ತಲೂ ಸ್ವಚ್ಛತೆ ಮಾಡಿ ವೀರಗಲ್ಲುಗಳನ್ನು ಮಳೆ ಮತ್ತು ಬಿಸಿಲಿಗೆ ರಕ್ಷಣೆ ಮಾಡಲು ವೀರಗಲ್ಲುಗಳ ಮೇಲೆ ತಗಡಿನ ಶೀಟುಗಳನ್ನು ಅಳವಡಿಸಿ ಕಲ್ಲುಗಳ ಸುತ್ತಲೂ ಕಾಂಕ್ರೀಟ್ ಆಗುವುದಲ್ಲದೆ ಕಾಂಕ್ರೀಟ್ ರಸ್ತೆ ನಿರ್ಮಾಣ ಮಾಡಿ ಜನ ಸದರಿ ವೀರಗಲ್ಲುಗಳ ಪೂಜೆ ನೆರವುವಂತೆ ಮಾಡಬೇಕಾಗಿದ್ದು, ಅದಕ್ಕೆ ಜನರ ಪ್ರತಿನಿಧಿಗಳ ಮತ್ತು ಅಧಿಕಾರಿಗಳ ಸಹಕಾರ ಬೇಕೆಂದು ಟಿ ಶ್ರೀನಿವಾಸ್ ಕೋರಿದರು.
ಇದು ಇತಿಹಾಸ ಆಗಿರುವಂಥ ವೀರಗಲ್ಲುಗಳು ಸುಮಾರು ಒಂದು ಸಾವಿರ ವರ್ಷಗಳಾಗಿದೆ. ಇವತ್ತೂ ಒಂದು ಏನೋ ಒಂದು ಶಬ್ದ ಆಗ್ತಾಯಿರುತ್ತೆ, ಯಾವುದೋ ಒಂದು ಶಬ್ದ. ನಮಗೆ ಸುಮಾರು ಎಪ್ಪತ್ತು ವರ್ಷ ಆಗಿದೆ, ನಾವು ಐವತ್ತು ಅರವತ್ತು ವರ್ಷದಿಂದ ನೋಡ್ತಾ ಇದ್ದೀವಿ. ನಮ್ಮ ತಾತ ಮುತ್ತಾತಗಳೆಲ್ಲನೂ ನೋಡಿದ್ದಾರೆ, ಮುಂದೆಲ್ಲ ಪೂಜೆ ಮಾಡ್ತಾಯಿದ್ರು. ಇದು ಸ್ವಲ್ಪ ಈಗ ಅನಾಥ ಆಗಿದ್ದಾರೆ ಆಗಿದೆ. ದೇವ್ರನ್ನ ಪುನರ್ ಮಾಡಿ ದೇ ಪೂಜೆ ಮಾಡೋದಕ್ಕೆ ನಾವೆಲ್ಲ ಏರ್ಪಾಟು ಮಾಡಿ ಎಲ್ಲ ಸ್ವಲ್ಪ ಸಿಮೆಂಟ್ ಹಾಕಿಸಿ ಮೇಲ್ಗಡೆ ರೇಗಲು ಹಾಕಿಸಿ ಪುನಃ ಪೂಜೆಗೆ ಏರ್ಪಾಟು ಮಾಡಬೇಕು ಅಂತ ನಾವೆಲ್ಲ ಅಂದ್ಕೊಂಡಿದ್ವಿ. ಅದರಿಂದ ಭಗವಂತರು ಇದಕ್ಕೆ ಒಳ್ಳೆಯದಾಗಲಿ, ನಮ್ಮ ಒಳ್ಳೆಯದಾಗಲಿ. ಯಾಕಂದರೆ ಇದು ಕಂಪ್ಲೀಟ್ ಇದಾಗ್ಬಿಟ್ಟಿದೆ, ಹಿಂದೆ ಹೋಗ್ಬಿಟ್ಟಿದೆ. ಅದರಿಂದ ಪುನರ್ ಸ್ಥಾಪನೆ ಮಾಡಿ ನಮ್ಮ ಯಜಮಾನ ಕರೆಸಿ ಒಂದು ಸಿಮೆಂಟ್ ರೋಡ್ ಹಾಕಿ, ಹಿಂದ್ಗಡೆ ಸಿಮೆಂಟ್ ರೋಡ್ ಹಾಕಿ, ರೇಖೆಗಳು ಹಾಕಿ, ಇದು ಇತಿಹಾಸ ಇರೋದ್ರಿಂದ ಕಂಪ್ಲೀಟು ನಮ್ಮ ಕರ್ನಾಟಕದಲ್ಲೇ ಇಂಥ ಇತಿಹಾಸ ಕಲ್ಲುಗಳಿಲ್ಲ, ದೇವ್ರ ಕಲ್ಲುಗಳು ಅಲ್ಲಿ ಸ್ವಲ್ಪ ಸ್ವಲ್ಪ ಹೋಗ್ಬಿಟ್ಟಿದೆ.
ಏನು ದೇವರು ಇವರು?
ಇದು ವೀರಗಲ್ಲುಗಳು, ವೀರಗಲ್ಲುಗಳು ಅಂತ.
ವೀರಗಲ್ಲುಗಳು
ಎಲ್ಲಿ ಇರೋದು ಇದು?
ರಾಜರ ಕಾಲದಲ್ಲಿ ಏನೋ ಸ್ಥಾಪಿಸಿರುವಂಥದ್ದು.
ಯಾವ ಏರಿಯಾ ಇದು?
ಹಾಂ, ಇದು ನೆಕ್ಕೊಂದಿ, ನೆಕ್ಕೊಂದಿ ಗ್ರಾಮ, ನೆಕ್ಕೊಂದಿ ಅಗ್ರಹಾರ.
ಯಾವ ಏರಿಯಾ ಇದು?
ಹ್ಞೂ, ಇದು ಕಂಪ್ಲೀಟು ಇತಿಹಾಸ ಇರೋ ಕಲ್ಲುಗಳಿದು. ನೀವು ನೋಡೋರು ಇಲ್ಲ, ಕಂಪ್ಲೀಟೆಲ್ಲ ಬಿದ್ದೋಗ್ಬಿಟ್ಟು ಹಾಳಾಗ್ಬಿಟ್ಟಿದೆ. ಪುನರ್ ಏನೋ ಪೂಜೆ ಮಾಡಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ, ಅದಕ್ಕೆ ಇದು ಮಾಡಬೇಕು ಅಂತ.
ಇದು ಹ್ಮ್
ಇಲಾಖೆ ಯಾವುದನ್ನಾಗಲಿ ಇದನ್ನು ಪುನರ್ಸ್ಥಾಪನೆ ಮಾಡಿ ಪೂಜೆ ಮಾಡೋದಕ್ಕೆ ನಾವು ಏರ್ಪಾಟು ಮಾಡಬೇಕು.
ಈ ಜಾಗ ಯಾರ್ದು? ಹೆಂಗೆ?
ಇದು ಗೌರ್ಮೆಂಟು ಗೌರ್ಮೆಂಟು ನೆಕ್ಕೊಂದಿ ಅಗ್ರಹಾರ ಗೌರ್ಮೆಂಟ್ ಜಾಗ.
ನಗರಸಭೆಗೆ ಸೇರಿದೆ.
ಹಾಂ, ನಗರಸಭೆಗೆ ಸೇರಿದ್ದು. ಯಾಕಂದರೆ ಇವತ್ತೂ ಇದರಲ್ಲಿದೆ, ಮುಜರಾಯಲ್ಲಿದೆ. ಸರ್ವೆ ನಂಬರ್ ಮೂವತ್ತ್ಮೂರು, ಮೂವ ಮುನ್ನೂರ ಮುನ್ನೂರ ಹದಿನೆಂಟು, ಮುನ್ನೂರ ಹದಿನೇಳು, ಮುನ್ನೂರ ಮೂವತ್ತು ಸರ್ವೆ ನಂಬರ್. ಇದನ್ನು ನಾವು ಟ್ಯಾಂಕ್ ಕಟ್ಟಿದ್ದೀವಿ, ಯಾರು ಯಾರಿಗೆ ಸಂಬಂಧ ಇಲ್ಲ.
ಹ್ಞೂ
ಇದು ನೆಕ್ಕೊಂದಿ ಅಗ್ರಹಾರ ಸರ್ವೆ ನಂಬರು ಮುನ್ನೂರ ಹದಿನೆಂಟು, ಮುನ್ನೂರ ಹದಿನೇಳು ಅದರಲ್ಲಿದೆ, ಬೇರೆ ಯಾರಿಗೂ ಸಂಬಂಧ ಇಲ್ಲ.
ಈ ಫುಲ್ ಜಾಗ.
ಹಾಂ, ಎಲ್ಲ ಎಲ್ಲ ಸೇರಿ ಎಲ್ಲ ಈ ಟ್ಯಾಂಕ್ ಕಟ್ಟಿರೋದು ಸಹ ಅದು ಸಂಬಂಧಪಟ್ಟಿರೋದೆ.
ಹ್ಞೂ
ಇದು
ಬಹುಶಃ ಈ ಕಾ ಆ ಕಾಲಘಟ್ಟದಲ್ಲಿ ಈ ಈ ಕಡೆ ಆಳಿರುವಂಥ ರಾಜರುಗಳ ಒಂದು ವೀರಗಲ್ಲುಗಳು ಅಥವಾ ಅವರ ಇತಿಹಾಸ ತಿಳಿಸುವಂಥ ವೀರಗಲ್ಲುಗಳಾಗಿರುತ್ತೆ.
ಶಬ್ದ ಇವತ್ತೊಂದು ಶಬ್ದ ಆಗ್ತಾ ಇರುತ್ತೆ, ಗಮನಿಸಿದ್ರೆ ಇವತ್ತೂ ಶಬ್ದ ಆಗ್ತಾ ಇರುತ್ತೆ.
ಹ್ಞೂ
ಯಾವತ್ತೋ ಒಂದು ನೈಟು ಮೂರು ನಾಲ್ಕು ಗಂಟೆಯಲ್ಲಿ ಏನೋ ಒಂದು ಶಬ್ದ ಆಗುತ್ತೆ. ಒಂದು ಶಬ್ದ ಏನೋ ಒಂದು ಥರ ಭಯಂಕರವಾದ ಶಬ್ದ ಬರುತ್ತೆ.
ಯಾವ ಥರ ಬರುತ್ತೆ ಶಬ್ದ ಅಂದರೆ?
ನಾವೆಲ್ಲ ನೋಡಿದ್ವಿ ಮೊದಲು.